ಭಾರತದ ಅತಿ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾದ ಹಾಗೂ ರಿಲಯನ್ಸ್ ಇಂಡಸ್ಟ್ರೀಸ್ನ ಚೇರ್ಮನ್ ಮುಖೇಶ್ ಅಂಬಾನಿ ಅವರ ಅಧಿಕೃತ ಇಮೇಲ್ ವಿಳಾಸಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ ಇಪ್ಪತ್ತೇಳರಂದು ಒಂದು ಪತ್ರ ಬಂತು. ಇಮೇಲ್: ನೀವು ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಕೊಡದೆ ಹೋದ್ರೆ ನಿಮ್ಮನ್ನು ಕೊಲೆ ಮಾಡಲಾಗುವುದು. ಭಾರತದ ಅತಿ ನಿಪುಣ ಶಾರ್ಪ್ ಶೂಟರ್ಗಳು ನಮ್ಮ ಹತ್ರ ಇದ್ದಾರೆ ಅಂತ ಆ ಪತ್ರದಲ್ಲಿ ಬರೆದಿತ್ತು. ಸ್ವಾಭಾವಿಕವಾಗಿ ಅಂಬಾನಿ ಕಚೇರಿ ಸಿಬ್ಬಂದಿ ಆತಂಕಗೊಂಡು ಪೊಲೀಸರಿಗೆ ಸುದ್ದಿ ಮುಟ್ಟಿಸಿದರು. ಮುಂಬೈನ ಗಾಮಾದೇವಿ ಪೊಲೀಸ್ ಠಾಣೆಯಲ್ಲಿ ಅಪರಿಚಿತ ಆರೋಪಿಗಳ ವಿರುದ್ಧ ಐಪಿಸಿ ಕಲಂ ಮುನ್ನೂರ ಎಂಬತ್ತೇಳು ಮತ್ತು ಐನೂರ ಆರರ ಅನ್ವಯ ಪ್ರಕರಣ ದಾಖಲಾಯಿತು. ಮಾರನೇ ದಿನ ಅದೇ ಇಮೇಲ್ ಅಕೌಂಟ್ನಿಂದ ಮುಖೇಶ್ ಅಂಬಾನಿ ಅವರ ಇಮೇಲ್ಗೆ, ನೀವು ನನಗೆ ನೂರು ಕೋಟಿ ರೂಪಾಯಿಗಳನ್ನು ಕೊಡದೆ ಹೋದರೆ ನಿಮಗೆ ಗುಂಡು ಹೊಡೆದು ಕೊಲೆ ಮಾಡಲಾಗುವುದು ಅಂತ ಬರೆದಿತ್ತು. ಮುಖೇಶ್ ಅಂಬಾನಿಯವರ ಕಚೇರಿ ಸಿಬ್ಬಂದಿ ಅದನ್ನು ಪೊಲೀಸರಿಗೆ ಕಳಿಸಿದರು. ಅಕ್ಟೋಬರ್ ಮೂವತ್ತರಂದು ಮೂರನೆಯ ಇಮೇಲ್ ಬಂತು. ಅದರಲ್ಲಿ ಬೇಡಿಕೆಯ ಮೊತ್ತವನ್ನು ನಾನೂರು ಕೋಟಿ ರೂಪಾಯಿಗಳಿಗೆ ಏರಿಸಿದ್ದ ಬೆದರಿಕೆದಾರ ತನ್ನ ಹೆಸರನ್ನು ಶಾಬಾದ್ ಹುಸೇನ್ ಎಂದು ನಮೂದಿಸಿದ್ದ. ಇಮೇಲ್ನ ಸಬ್ಜೆಕ್ಟ್ ವಿಷಯ ಏನು ಎಂದು ನಮೂದಿಸುವ ಜಾಗದಲ್ಲಿ ನನ್ನನ್ನು ಹಿಡಿಯಲು ನಿಮಗೆ ಸಾಧ್ಯವಿಲ್ಲ ಎಂದಷ್ಟೇ ಬರೆದಿದ್ದ ಆತ ತನ್ನ ಪತ್ರದಲ್ಲಿ ನನಗೆ ಕೂಡಲೇ ಹಣ ರವಾನಿಸದೆ ಹೋದರೆ ಕೊಲೆ ನಿಶ್ಚಿತ ಅಂತ ಬರೆದಿದ್ದ. ಆದರೆ ಹಣ ಎಲ್ಲಿಗೆ, ಯಾರ ಮೂಲಕ ಕಳಿಸಬೇಕು ಅನ್ನೋ ಮಾಹಿತಿ ಕೊಟ್ಟಿರಲಿಲ್ಲ. ಇದೊಂದು ಹುಡುಗಾಟದ ಸಂದೇಶ ಅಂತ ಮೇಲ್ನೋಟಕ್ಕೆ ಅನಿಸಿದರೂ ಈ ಬಗ್ಗೆ ಪೊಲೀಸರು ಮುಂದಿನ ತನಿಖೆಯನ್ನ ಮುಂಬೈ ಸೈಬರ್ ಪೊಲೀಸರಿಗೆ ಒಪ್ಪಿಸಿದರು. ಬೆದರಿಕೆಯ ಮೂರು ಇಮೇಲ್ಗಳು ಎಲ್ಲಿಂದ ಬಂದಿವೆ ಅಂತ ಅರಿಯಲು ಯತ್ನಿಸಿದಾಗ ತನಿಖಾಧಿಕಾರಿಗೆ ದೊಡ್ಡ ತೊಂದರೆ ಎದುರಾಯಿತು. ಆರೋಪಿ ಯಾಹೂ, ಜಿಮೇಲ್ ಮುಂತಾದ ಸಾಮಾನ್ಯ ಇಮೇಲ್ ಸೇವೆಗಳನ್ನು ಬಳಸದೆ ಸಂಕೇತ ಭಾಷೆಯಲ್ಲಿ ಪರಿವರ್ತನೆಯಾಗುವ ಮೇಲ್ ಫೆನ್ಸ್ ಎನ್ನುವ ಸೇವೆ ಸರ್ವಿಸ್ ಬಳಸಿದ್ದ. ಅಂದ ಹಾಗೆ ಈ ಮೇಲ್ ಫೆನ್ಸ್ ಅನ್ನುವ ಸೇವೆ ಸುರಕ್ಷಿತವಾಗಿದ್ದು ಇದರಲ್ಲಿನ ಪತ್ರಗಳನ್ನು ಕದ್ದು ಓದಲು ಸಾಧ್ಯವಿಲ್ಲ. ಯಾರ ವಿಳಾಸಕ್ಕೆ ಇಮೇಲ್ ಕಳಿಸಲಾಗಿದೆಯೋ ಅವರ ಕಂಪ್ಯೂಟರ್ ಮಾತ್ರ ಬಂದ ಪತ್ರವನ್ನು, ಇಮೇಲ್ ಅನ್ನು ಓದಬಹುದು. ಆ ಪತ್ರಗಳು ಸಂಕೇತ ಭಾಷೆಯಲ್ಲಿ ರವಾನೆಯಾಗುವುದರಿಂದ ಮಾರ್ಗ ಮಧ್ಯದಲ್ಲಿ ಆ ಇಮೇಲ್ ಅನ್ನು ಯಾರಾದರೂ ಓದಲು ಯತ್ನಿಸಿದರೆ ಅದರಲ್ಲಿ ಬರೆದಿರುವುದು ಏನು ಅಂತ ಅವರಿಗೆ ತಿಳಿಯುವುದೇ ಇಲ್ಲ. ಅಂದರೆ ಕಳಿಸುವವರು ಮತ್ತು ಪಡೆಯುವವರ ಹೊರತಾಗಿ ಬೇರೆ ಯಾರಿಗೂ ಆ ಪತ್ರವನ್ನು ಓದಲು ಸಾಧ್ಯವಿಲ್ಲ. ನಮ್ಮ ಇಮೇಲ್ ಇನ್ಬಾಕ್ಸ್ ಅನ್ನು ಯಾರಾದರೂ ಹ್ಯಾಕ್ ಮಾಡಿದರೂ ಆ ಹ್ಯಾಕರ್ಗಳಿಗೆ ಅದರಲ್ಲಿ ಡೇಟಾ ಏನಿದೆ ಎಂದು ತಿಳಿಯುವುದಿಲ್ಲ. ಇದರಿಂದ ಸರ್ಕಾರವೂ ಸೇರಿದಂತೆ ನಮ್ಮ ಮಾಹಿತಿ ಯಾರಿಗೂ ಸೋರಿಕೆಯಾಗುವುದಿಲ್ಲ. ಅಂದ ಹಾಗೆ ಮೇಲ್ ಫೆನ್ಸ್ ಎನ್ನುವ ಸೇವೆ ಬೆಲ್ಜಿಯಂ ದೇಶದ ಇಮೇಲ್ ಸೇವೆಯಾಗಿದ್ದು ಆ ದೇಶದಲ್ಲಿ ಒಬ್ಬ ವ್ಯಕ್ತಿಯ ಅಥವಾ ಸಂಸ್ಥೆಯ ಖಾಸಗಿತನದ ರಕ್ಷಣೆಗೆ ಹೆಚ್ಚು ಒತ್ತನ್ನು ನೀಡಲಾಗುತ್ತದೆ. ಆದ್ದರಿಂದ ಉಪಯೋಗಿಸುವವರ ಡೇಟಾ ಸುರಕ್ಷಿತವಾಗಿರುತ್ತದೆ. ಆದರೆ ಈ ಸೇವೆಗಾಗಿ ಹೆಚ್ಚಿನ ಶುಲ್ಕವನ್ನು ನೀಡಬೇಕಾಗುತ್ತದೆ. ಭಾರತ ಸೇರಿದಂತೆ ಪ್ರಮುಖ ವಾಣಿಜ್ಯ ಸಂಸ್ಥೆಗಳು ಮೇಲ್ ಫೆನ್ಸ್ ಹಾಗೂ ಅದರಂತಹ ಸುರಕ್ಷಿತ ಸೇವೆಗಳನ್ನು ಬಳಸುತ್ತದೆ. ಆರೋಪಿಯು ಬೆಲ್ಜಿಯಂ ದೇಶದಲ್ಲಿ ಕುಳಿತು ಮೇಲ್ ಕಳಿಸಿರಬಹುದು ಎಂದು ಮುಂಬೈ ಸೈಬರ್ ಪೊಲೀಸರು ಆರಂಭದಲ್ಲಿ ಊಹಿಸಿದ್ದರು. ಬೆಲ್ಜಿಯಂ ಪೊಲೀಸರ ಹಾಗೂ ಮೇಲ್ ಫೆನ್ಸ್ ಸಂಸ್ಥೆಯ ಸಹಾಯವನ್ನು ತನಿಖೆಗಾಗಿ ಯಾಚಿಸಿದರು. ಆದರೆ ತನ್ನ ಸೇವೆ ಖಾಸಗಿ ಸೇವೆಯಾಗಿರುವುದರಿಂದ ಪೊಲೀಸರು ಕೋರಿದ ಮಾಹಿತಿ ನೀಡಲಾಗುವುದಿಲ್ಲ ಎಂದು ಹೇಳಿದ ಮೇಲ್ ಫೆನ್ಸ್ ಸಂಸ್ಥೆಯು ಪೊಲೀಸರ ವಿನಂತಿಯನ್ನು ತಿರಸ್ಕರಿಸಿತು. ಆದರೆ ಹಲವು ನಿರಂತರ ಪ್ರಯತ್ನಗಳ ನಂತರ ಅಲ್ಲಿನ ಅಧಿಕಾರಿಗಳು ಭಾರತದಲ್ಲಿ ಯಾರ್ಯಾರು ತನ್ನ ಸೇವೆ ಬಳಸುತ್ತಿದ್ದಾರೆ ಎನ್ನುವ ಮಾಹಿತಿಯನ್ನು ತನಿಖಾಧಿಕಾರಿಗೆ ಕೊಡಲು ಒಪ್ಪಿತು. ಭಾರತದಲ್ಲಿ ಸುಮಾರು ನೂರ ಐವತ್ತು ಜನರು ಮೇಲ್ ಫೆನ್ಸ್ ಕಂಪನಿಯ ಇಮೇಲ್ ಅಕೌಂಟ್ಗಳನ್ನು ಬಳಸುತ್ತಿದ್ದಾರೆ ಎಂದು ತಿಳಿದಾಗ ಸೈಬರ್ ಪೊಲೀಸರು ಆ ಎಲ್ಲಾ ಅಕೌಂಟ್ಗಳನ್ನು ಪರಿಶೀಲಿಸಿದರು. ಅವುಗಳಲ್ಲಿ ಒಂದು ಅಕೌಂಟ್ನ ಹೊರತಾಗಿ ಬೇರೆ ಯಾವುದೇ ಅಕೌಂಟ್ನಿಂದಲೂ ಮುಖೇಶ್ ಅಂಬಾನಿ ಅವರಿಗೆ ಇಮೇಲ್ ಕಳುಹಿಸಿದ ಐದು ದಿನಗಳಲ್ಲಿ ಯಾವುದೇ ಇಮೇಲ್ ರವಾನೆಯಾಗಿರಲಿಲ್ಲ. ಹಾಗಾಗಿ ಆ ಒಂದು ಅಕೌಂಟ್ ಅನ್ನು ಪರಿಶೀಲಿಸತೊಡಗಿದಾಗ ಅದನ್ನು ಇತ್ತೀಚೆಗಷ್ಟೇ ತೆರೆಯಲಾಗಿದೆ ಎಂದು ತಿಳಿದು ಬಂತು. ಆಗ ಪೊಲೀಸರು ಮತ್ತೊಮ್ಮೆ ಮೇಲ್ಫೆನ್ಸ್ ಸಂಸ್ಥೆಯನ್ನು ಸಂಪರ್ಕಿಸಿದರು. ಆ ಅಕೌಂಟ್ ಯಾರ ಹೆಸರಿನಲ್ಲಿದೆ ಅಥವಾ ಎಲ್ಲಿದೆ ಎನ್ನುವುದನ್ನಾದರೂ ತಿಳಿಸಿ ಎಂದು ಅದನ್ನು ಕೋರಿದರು. ಆದರೆ ಆ ವಿದೇಶಿ ಸಂಸ್ಥೆ ತನಿಖಾಧಿಕಾರಿಗೆ ಸಹಕಾರ ನೀಡಲಿಲ್ಲ. ಯಾವ ಅಕೌಂಟ್ನಿಂದ ಕಳಿಸಲಾಗಿದೆ ಎಂದು ತಿಳಿಯದಿದ್ದರೆ ಪರವಾಗಿಲ್ಲ, ಕಡೆಗೆ ಯಾವ ಕಂಪ್ಯೂಟರ್ನಿಂದ ಅದನ್ನು ಕಳಿಸಲಾಯಿತು ಎಂದು ತಿಳಿದರೆ ಆರೋಪಿ ಪತ್ತೆಯಾಗುತ್ತಾನೆ ಎಂದು ಭಾವಿಸಿದ ಪೊಲೀಸರು ಅದೇ ನಿಟ್ಟಿನಲ್ಲಿ ತನಿಖೆ ಆರಂಭಿಸಿದರು. ಹೀಗಾಗಿ ಕಂಪ್ಯೂಟರ್ನ I P address ಹುಡುಕಲು ಆರಂಭಿಸಿದರು. ಆಗ ಇನ್ನೊಂದು ತೊಂದರೆ ಎದುರಾಯಿತು. ಆರೋಪಿ ತಾನು ಸಂದೇಶ ಕಳುಹಿಸಿರುವ ಕಂಪ್ಯೂಟರ್ನ ಮಾಹಿತಿಯನ್ನು ಮರೆಮಾಚಲು VPN ಅಂದರೆ Virtual Private Network ಅನ್ನು ಉಪಯೋಗಿಸಿದ್ದ. VPN ಜಾಲವನ್ನು ಉಪಯೋಗಿಸಿದಾಗ ನಾವು ಯಾವ ಕಂಪ್ಯೂಟರ್ ಬಳಸುತ್ತಿದ್ದೇವೆಯೋ ಆ ಕಂಪ್ಯೂಟರ್ ಯಾವ ದೇಶದಲ್ಲಿ ಯಾವ ನಗರದಲ್ಲಿದೆ ಎಂದು ತೋರಿಸುವ I P address ಅನ್ನು ಮರೆಮಾಚಿರುತ್ತದೆ. VPN ಸರ್ವರ್ ಬಳಸಿದಾಗ ನಮಗೆ ಇಂಟರ್ನೆಟ್ ಸೇವೆಗಳನ್ನು ಕೊಡುವ ಸಂಸ್ಥೆಗೆ ನಾವು ಯಾವ ಜಾಲತಾಣಗಳಿಗೆ ಹೋಗಿದ್ದೇವೆ ಎಂದು ತಿಳಿಯುವುದಿಲ್ಲ. ಒಂದು ಉದಾಹರಣೆ ಕೊಡುವುದಾದರೆ, ಇರಾನ್ ದೇಶದಲ್ಲಿ ಫೇಸ್ಬುಕ್ಗೆ ನಿರ್ಬಂಧ ಇರುವುದರಿಂದ ಆ ದೇಶದ ಜನರು ಫೇಸ್ಬುಕ್ ನೋಡಬೇಕಾದರೆ VPN ಜಾಲದ ಮೊರೆ ಹೋಗಬೇಕು. ಈ ಜಾಲದ ಮೂಲಕ ಫೇಸ್ಬುಕ್ ನೋಡಿದರೆ ಯಾರಿಗೂ ನಾವು ಇರಾನಿನಿಂದ ಫೇಸ್ಬುಕ್ ನೋಡುತ್ತಿದ್ದೇವೆ ಎಂದು ತಿಳಿಯುವುದಿಲ್ಲ. ಇನ್ನೊಂದು ವಿಶೇಷವೇನೆಂದರೆ, ಇಂಟರ್ನೆಟ್ ಮುಖಾಂತರ ಯಾವ ಡೇಟಾವನ್ನು ಕಳಿಸುತ್ತೇವೆಯೋ ಇಲ್ಲವೇ ಡೇಟಾವನ್ನು ಪಡೆದುಕೊಳ್ಳುತ್ತೇವೆಯೋ ಅದು ಯಾರಿಗೂ ತಿಳಿಯುವುದಿಲ್ಲ. ಇದು ಸಾಲದೆಂಬಂತೆ ಯಾರಾದರೂ ಒಬ್ಬರು ನಮ್ಮ ಕಂಪ್ಯೂಟರ್ ಅನ್ನು ಹ್ಯಾಕ್ ಮಾಡಿದರೂ ಅದರಲ್ಲಿರುವ ಡೇಟಾವನ್ನು ಅವರಿಗೆ ಓದಲು ಬರುವುದೇ ಇಲ್ಲ. ಹೀಗಾಗಿ ಹೊರಗಿನವರಿಗೆ ಯಾರಿಗೂ ನಮ್ಮ ಕಂಪ್ಯೂಟರ್ನ ಚಟುವಟಿಕೆಗಳ ಬಗ್ಗೆ ಯಾವ ಮಾಹಿತಿಯೂ ಸಿಗುವುದಿಲ್ಲ. V P N ಬಳಸುವಾಗ ಬೇರೆಯವರಿಗೆ ನಮ್ಮ ಕಂಪ್ಯೂಟರ್ ಒಂದು ದಿನ ಅಮೆರಿಕದಲ್ಲಿ, ಒಂದು ದಿನ ರಷ್ಯಾದಲ್ಲಿ, ಒಂದು ದಿನ ಫ್ರಾನ್ಸ್ನಲ್ಲಿ ಇರುವಂತೆ ತೋರುತ್ತದೆ. ಈ ಕಾರಣದಿಂದ ಬಹಳ ಕ್ರಿಮಿನಲ್ಗಳು V P N ಸರ್ವರ್ಗಳನ್ನು ಬಳಸುತ್ತಾರೆ. ಹೀಗಾಗಿ ಈ ಆರೋಪಿಯ ಕಂಪ್ಯೂಟರ್ನ I P address ಪತ್ತೆ ಮಾಡುವುದು ಪೊಲೀಸರಿಗೆ ಸವಾಲಾಯಿತು. ಛಲಬಿಡದ ಪೊಲೀಸರು ಆರೋಪಿ ಬಳಸುತ್ತಿದ್ದ ಇಮೇಲ್ ಅಕೌಂಟ್ ಮೇಲೆ ಇಪ್ಪತ್ನಾಲ್ಕು ಗಂಟೆಗಳ ನಿಗಾ ವಹಿಸಿದರು. ಒಂದು ವೇಳೆ ಸದರಿ ಇಮೇಲ್ಗೆ ಯಾವುದಾದರೂ ಸಂದೇಶ ಬಂದರೆ ಇಲ್ಲವೇ ಆ ಅಕೌಂಟ್ ಓಪನ್ ಆದರೆ ತಿಳಿಯಬೇಕು ಎನ್ನುವುದೇ ಅವರ ಉದ್ದೇಶವಾಗಿತ್ತು. ಹೀಗಿರುವಾಗ ಒಂದು ದಿನ ರಾತ್ರಿ ಸುಮಾರು ಒಂದು ಗಂಟೆಯ ಸಮಯದಲ್ಲಿ ಆರೋಪಿಯ ಅಕೌಂಟ್ ಓಪನ್ ಆಯಿತು. ಆತ ಬೇರೆ ಬೇರೆ V P N ಸರ್ವರ್ಗಳ ಉಪಯೋಗ ಮಾಡುವ ಸಂದರ್ಭದಲ್ಲಿ ಕೇವಲ ಅರ್ಧ ನಿಮಿಷದ ಅವಧಿಗೆ ಅವನ ಭಾರತದ I P ವಿಳಾಸವು ಅಧಿಕಾರಿಗೆ ದೊರಕಿತು. ಅದು ಸಿಕ್ಕ ಕೂಡಲೇ ಪೊಲೀಸ್ ಅವರಿಗೆ ಆ ಕಂಪ್ಯೂಟರ್ ಎಲ್ಲಿದೆ ಎಂದು ಹುಡುಕುವುದು ಕಷ್ಟವಾಗಲಿಲ್ಲ. ಆರೋಪಿಯ ಕಂಪ್ಯೂಟರ್ ಗುಜರಾತ್ನ ಅಹಮದಾಬಾದ್ ನಗರದ ಬಳಿ ಇರುವ ಕಾಲೋಳ್ ನಗರದಲ್ಲಿರುವುದು ತಿಳಿದು ಬಂತು. ಕೂಡಲೇ ಮುಂಬೈ ಪೊಲೀಸರು ಅಲ್ಲಿಗೆ ಧಾವಿಸಿ ಕಂಪ್ಯೂಟರ್ ಅನ್ನು ಪತ್ತೆ ಮಾಡಿದಾಗ ಅವರಿಗೆ ಆಶ್ಚರ್ಯ ಕಾದಿತ್ತು. ಸದರಿ ಕಂಪ್ಯೂಟರ್ ಗುಜರಾತ್ನಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಮನೆಯಲ್ಲಿತ್ತು. ಮುಂದಿನ ವಿಚಾರಣೆಯಲ್ಲಿ ಕಂಪ್ಯೂಟರ್ ಅನ್ನು ಹೆಡ್ ಕಾನ್ಸ್ಟೇಬಲ್ ಮಗ ಇಪ್ಪತ್ತೊಂದು ವರ್ಷದ ಕಾಂತ ಎನ್ನುವವನು ಬಳಸುತ್ತಿದ್ದನೆಂದು ತಿಳಿಯಿತು. ಬಿಕಾಂ ಓದುತ್ತಿದ್ದ ಆ ಯುವಕ ತಾನು ಕಂಪ್ಯೂಟರ್ ಬಳಕೆಯಲ್ಲಿ ಹೆಚ್ಚಿನ ಪರಿಣತಿ ಗಳಿಸಿದ್ದೇನೆ ಎಂದು ತನ್ನ ಸ್ನೇಹಿತರಿಗೆ ತೋರಿಸಲು ಈ ಕೃತ್ಯವೆಸಗಿದ್ದ. ತನಗೆ ಮುಖೇಶ್ ಅಂಬಾನಿ ಅವರಿಂದ ಹಣ ಪಡೆಯಲು ಇಲ್ಲವೇ ಅವರ ಕೊಲೆ ಮಾಡುವ ಉದ್ದೇಶವೇ ಇರಲಿಲ್ಲ ಎಂದು ಆತ ಪೊಲೀಸರಿಗೆ ತಿಳಿಸಿದ. ನೀನು ಶಾಬಾದ್ ಖಾನ್ ಎನ್ನುವ ಹೆಸರನ್ನು ಏಕೆ ಬಳಸಿದೆ ಎಂದು ಪ್ರಶ್ನಿಸಿದಾಗ ಆತ, ನಾನು ಮೊದಲು ಇಮೇಲ್ ಕ್ರಿಯೇಟ್ ಮಾಡಿದ ದಿನದಂದು ಪಾಕಿಸ್ತಾನ ಕ್ರಿಕೆಟ್ ತಂಡ ಕ್ರಿಕೆಟ್ ಮ್ಯಾಚ್ ಒಂದನ್ನು ಆಡುತ್ತಿತ್ತು. ಅದರಲ್ಲಿ ಆ ತಂಡದ ನಾಯಕ ಶಾಬಾದ್ ಖಾನ್ ತನ್ನ ತಂಡಕ್ಕೆ ಗೆಲುವನ್ನು ತಂದುಕೊಟ್ಟಿದ್ದ. ಹೀಗಾಗಿ ಅವನ ಹೆಸರು ಹಾಕಿದೆ. ನಾನು ಕಳುಹಿಸಿದ ಇಮೇಲ್ ಪಾಕಿಸ್ತಾನದಿಂದ ಬಂದಿದೆ ಎಂದು ತಿಳಿಯಲಿ ಎನ್ನುವ ಉದ್ದೇಶ ನನ್ನದಾಗಿತ್ತು ಎಂದ. ಅವನನ್ನು ಬಂಧಿಸಿದ ಪೊಲೀಸರು ಅವನನ್ನು ತಮ್ಮೊಡನೆ ಮುಂಬೈಗೆ ಕರೆತಂದು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದರು. ಕೆಲ ದಿನಗಳ ನ್ಯಾಯಾಂಗ ಬಂಧನದಲ್ಲಿದ್ದ ಆತ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾನೆ. ಇರ್ಲಾರ್ದವನು ಇರುವೆ ಬಿಟ್ಕೊಂಡ ಅಂದ್ರೆ ಇದೇ ಇರಬೇಕು ನೋಡಿ. ತನ್ನ ಹುಡುಗಾಟಕ್ಕಾಗಿ ಬಲಿಷ್ಠರನ್ನು ಕೆಣಕಿದ ಯುವಕ ತೊಂದರೆಗೆ ಸಿಲುಕುವಂತಾಯಿತು. ಇಂತಹ ಮಾಹಿತಿಯುಕ್ತ ನೈಜ ಘಟನೆಗಳಿಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.